Hi, welcome back to my YouTube channel Journey with Swathi Shettigar. ನಾವು ಹೊರಟಿರೋದು ಕಾಂತಾರ ಮೂವಿ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲೇ ನಿಯರ್ ಬೈ ಭಾರತ್ ಸಿನಿಮಾ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ. ನೈನ್ ತರ್ಟಿ ಶೋ ನಮಗೆ ಸಿಕ್ಕಿರೋದು ಟಿಕೆಟ್, ಯಾಕಂದರೆ ಎಲ್ಲ ಟಿಕೆಟು ಫುಲ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಬೇಗ ಹೋಗ್ತಾ ಇದ್ದೀವಿ. ಬನ್ನಿ ಬನ್ನಿ, ಹಾಕಿ ಯೂಟ್ಯೂಬ್ ಚಾನಲಲ್ಲಿ ಬರ್ತೀರಾ. ನೋಡ್ತಾ ಇರ್ಬೋದು, ಇವರೇ ನಮ್ಮತ್ತೆ. ಸೊ ನಾವೆಲ್ಲ ಒಟ್ಟಿಗೆ ಮೂವಿಗೆ ಹೋಗಿದ್ವಲ್ಲ, ಸೊ ಕಾರ್ ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಸೊ ಕಾರ್ ಬಂದಮೇಲೆ ಎಲ್ಲ ಹತ್ಕೊತೀವಿ. ಸೊ ನನ್ನ ಮಗನಿಗೆ ಚಿಕ್ಕಪ್ಪ ಇದ್ದರೆ ಅವ್ರ ಜೊತೆ ಕುತ್ಕೊಳ್ಳೋದಂದರೆ ತುಂಬ ಇಷ್ಟ. ನೋಡ್ತಾ ಇರ್ಬೋದು, ಇಲ್ಲಿ ಆನ್ the way ಹೋಗುವಾಗ ಈ ಥರ ವ್ಯೂ ಇತ್ತು. ಅದಾದಮೇಲೆ near by just one kilometre one and half kilometre ಒಳಗಡೆ ಭಾರತ್ ಸಿನಿಮಾಸ್ ಇದೆ. ಕೋಸ್ಟಲ್ ಕ್ರೌನ್ ಅಂತ ಒಂದು ಪ್ಲೇಸ್, ಅಂದರೆ ಇದರಲ್ಲಿ ನಾವು ಮೂವಿ ನೋಡೋಕ್ಕಂತ ಹೋಗಿದ್ವಿ. ನೋಡ್ತಾ ಇರ್ಬೋದು, ಹೊರಗಡೆ ಈ ಥರ ಪೋಸ್ಟರ್ ಎಲ್ಲ ಹಾಕಿದ್ರು. ಸೊ ಕಾಂತಾರ ತುಂಬ ಚೆನ್ನಾಗಿರೋ ಮೂವಿ, ಅಂದರೆ ಪೈಸಾ ವಸೂಲ್ ಅಂತ ಹೇಳ್ಬೋದು. ಯಾಕಂದರೆ ಒಂದು ನಿಮಿಷನೂ ನಿಮಗೆ ಕಣ್ಣು ಮಿಟುಕಿಸ್ಬೇಕು ಅಂತ ಅನ್ಸಲ್ಲ, ಅಷ್ಟೂ ಚೆನ್ನಾಗಿದೆ ಮೂವಿ. ಫೈಟ್ ಸೀನ್ಗಳ ಮಧ್ಯನೂ ಜೋಕ್ ಬರುತ್ತೆ, ನಗಾಡ್ಬೋದು. ನೋಡ್ತಾ ಇರ್ಬೋದು, ಹೋಗ್ತಾ ಇದ್ದೀವಿ. ಸೊ ಚಿಕ್ಕಪ್ಪನ ಜೊತೆಗೆ ಹೋಗ್ತಾನೆ ಅವನು ಯಾವಾಗಲೂ ಚಿಕ್ಕಪ್ಪ ಇದ್ದರೆ. ಸೊ ನಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಜಸ್ಟ್ ಪೋಸ್ಟರ್ಸ್ ಎಲ್ಲ ಹಾಕಿದ್ರು, ಅದನ್ನೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಲಿಫ್ಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, ನಂದು ಹಸ್ಬೆಂಡ್ ಆ್ಯಂಡ್ ಮಗು, ಹಾಗೆಯೇ ನಮ್ಮ ಮೈದ್ನ ಮತ್ತು ಅತ್ತೆ, ಇಷ್ಟು ಜನ ಒಟ್ಟಿಗೆ ಹೋಗಿದ್ವಿ ಮೂವಿ ನೋಡೋಕ್ಕೆ. ನೋಡ್ತಾ ಇರಿ, ಇದೇ ನಮ್ಮ ಫ ಪುಟ್ಟ ಫ್ಯಾಮಿಲಿ. ಹಾಗೆಯೇ ಇದರಲ್ಲಿ ಇಬ್ಬರು ಮಿಸ್ಸಿಂಗ್ ಇದ್ದಾರೆ, ನನ್ನ ಮೈದ್ನನ ಹೆಂಡತಿ ಮತ್ತು ಅವ್ರ ಮಗ.
ಆಗ ಅಮ್ಮನ ನೋಡ್ಕತ್ತೆ, ಅಮ್ಮನ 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 ಪರಿಮಳ
ಹಾಂ, ಏನು ಬರುತ್ತೆ ಏನು ಬರುತ್ತೆ? ಪರಿಮಳ ಬರುತ್ತಾ?
ಮಾಡೋದ್ನ.
ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ. ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು.
ಮೂವಿ ಎಲ್ಲ ನೋಡಾದ್ಮೇಲೆ ನಮ್ಮ ಕಾರ್ನ ವಾಶಿಗೆ ತೊಗೊಂಡೋಗಿದ್ರು ನಮ್ಮ ಮನೆಯವರು. ಹ್ಞೂ, ಸೌತೆಕಾಯಿ ತೊಗೊಂಡಿದ್ದಾರೆ ಅಜ್ಜಿ, ಸೌತೆಕಾಯಿ ತೊಗೊಂಡಿದ್ದಾರೆ. ಪಿಕ್ಚರ್ ಹೆಂಗಿತ್ತು? ಪಿಕ್ಚರ್ ಹೆಂಗಿತ್ತು? ಸೂಪರಾ? ಮೂವಿ ನೋಡಾದ್ಮೇಲೆ ತರಕಾರಿ ತೊಗೊಳಕ್ಕೆ ಹೋಗಿದ್ವಿ. ಅವಾಗ ಸೌತೆಕಾಯಿ ಬೇಕು ಅಂತ ಹೇಳ್ತಾ ಇದ್ದ. ಆಮೇಲೆ ಇದೊಂದು ಸಣ್ಣ ಕ್ಲಿಪ್, ಆ್ಯಕ್ಚುಲಿ ಇದು ಒನ್ ಡೇ ಬಿಫೋರು ಆ ಹೇರ್ ಕಟ್ಕಂತ ಹೋಗಿರೋದು. ನೋಡ್ತಾ ಇರ್ಬೋದು, ಇದು ತುಂಬ ಏನು ಶಾರ್ಟ್ ಮಾಡಿಲ್ಲ ಅವರು. ಆ್ಯಕ್ಚುಲಿ ನಾನು ನಾನು ಹೇಳಿದ್ದೆ ತುಂಬ ಶಾರ್ಟ್ ಬೇಡ ಅಂತ. ಸೊ ಅದಕ್ಕೆ ಲಾಂಗೇ ಬಿಟ್ಟು ಜಸ್ಟ್ ಟ್ರಿಮ್ ಥರ ಮಾಡಿದರು. ಇದು ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆಯೇ ಅದಾದಮೇಲೆ ನಮ್ಮ ಮನೆ ಹತ್ರ ನಿಯರ್ ಬೈ ಒಂದು ಹೋಟೆಲ್ ಇದೆ, ಸೊ ಅದಕ್ಕೆ ಹೋಗಿದ್ವಿ, ನಿಸರ್ಗ ಅಂತ ಅದ್ರ ನೇಮು. ಅವನಲ್ಲಿ ತರಲೆ ಮಾಡ್ತಾಯಿದ್ದ, ನೋಡ್ತಾ ಇರ್ಬೋದು. ಸ್ಮೈಲ್ ಮಾಡು ಅಂತಂದರೆ ಈ ಥರ ಎಲ್ಲ ಮಾಡ್ತಾಯಿದ್ದ. ಸೊ ಅದನ್ನು ಸುಮ್ಮನೆ ಕ್ಯಾಪ್ಚರ್ ಮಾಡಿದ್ದೀನಿ.
ಈ ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿರುತ್ತೆ ಪಾನಿಪುರಿ, ಹಾಗೆಯೇ ಮಸಾಲೆ ಪೂರಿ, ದಹಿ ಪೂರಿ, ಅದಾದಮೇಲೆ ಪಿಝಾ. ಪಿಝಾ ಅಂದರೆ ಏನು ತೀರಾ ಡೊಮಿನೋಸ್ ಥರ ಆ ಥರ ಎಲ್ಲ ಏನಿಲ್ಲ ಅದೆಲ್ಲ. ನಾನು ನನ್ನ ಹಸ್ಬೆಂಡ್ ಮತ್ತು ಮಗ ಹೋಗಿದ್ವಿ. ತುಂಬ ಚೆನ್ನಾಗಿರುತ್ತೆ. ಆದರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಪಾನಿಪುರಿ ಅಥವಾ ಜ್ಯೂಸ್ ಆ ಥರದ್ದೆಲ್ಲ ತಿನ್ನಬೇಕು ಅಂತಂದರೆ ನೀವು ವಿಸಿಟ್ ಮಾಡ್ಬೋದು. ಹಾಗೆ ನೋಡ್ತಾ ಇರ್ಬೋದು ನೀವಿಲ್ಲಿ ಪಿಝಾನ ಅವನು ಹ್ಯಾಪಿ ಬರ್ಡೇ ಕೇಕ್ ಥರ ಕಟ್ ಮಾಡ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ನಾನು ಕ್ಯಾಪ್ಚರ್ ಮಾಡ್ಕೊಂಡೆ ಈ ವಿಡಿಯೋನ. ಹಾಗೆ ಇದು ದಹಿಪುರಿ ನಾನು ತೊಗೊಂಡಿರೋದು. ದಹಿಪುರಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಪಾನಿಪುರಿ ಕೂಡ ಸ್ಪೈಸಿಯಾಗಿ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ.
ಹಶ್ವೆ ಜೋರ್ ಆಗ್ತಿದೆ ಅಲ್ಲ.
ಅದಾದಮೇಲೆ ಮನೆಯಲ್ಲಿ ಸ್ವಲ್ಪ ಮಣ್ಣನ್ನೆಲ್ಲ ಒಟ್ಟು ಮಾಡಿಕೊಟ್ಟಿದ್ದೆ, ಆಟಾಡ್ಕೋ ಬಿಸಿಲಲ್ಲಿ ಹೋಗ್ಬೇಡ ಅಂತ. ತುಂಬ ಬಿಸಿಲಿತ್ತು, ಸೊ ಅದಕ್ಕೆ ಅವ್ನು ಬರೀ ಬಿಸಿಲಿಗೆ ಹೋಗ್ತಾಯಿದ್ದ. ಸೊ ಅದಕ್ಕೆ ಮಣ್ಣನ್ನು ಕೊಟ್ಟಿದ್ದೆ. ಮಣ್ಣು ಜೊತೆಗೆ ಈ ಥರ ಕೂತ್ಕೊಂಡು ಈಚೆಗೆ ಅದರೊಟ್ಟಿಗೆ ಆಟ ಆಡ್ತಾಯಿದ್ದ. ಅಂದರೆ ಇವಾಗಿನ ಟೈಮಲ್ಲಿ ಮಕ್ಕಳಿಗೆ ಮಣ್ಣು ಸಿಗೋದೇ ತುಂಬ ಕಡಿಮೆ ಆಗಿದೆ. ಯಾಕಂದರೆ ಸಿಟಿನಲ್ಲೆಲ್ಲ ಬೆಳೀತಾ ಇರ್ತಾರೆ, ಸೊ ಮಣ್ಣು ಎಲ್ಲೂ ಸಿಗೋದಿಲ್ಲ. ಈ ಥರ ಹಳ್ಳಿ ಅಥವಾ ಊರಿನಲ್ಲೆಲ್ಲ ಮಣ್ಣು ಸಿಗುತ್ತೆ.
ಗಣಪತಿ ಗಣಪ ಗಣಪ.
ಸೊ ಆ ಟೈಮಲ್ಲಿ ಆಟ ಆಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವನಿಗೂ ಖುಷಿಯಾಗುತ್ತೆ ಅಂಥೇಳಿ ಈ ಥರ ಆಟ ಆಡೋದಿಕ್ಕಂತ ಮಣ್ಣನ್ನು ಕೊಟ್ಟಿದ್ದೆ. ಅವ್ನು ತುಂಬ ಇಷ್ಟಪಟ್ಟು ಆಟ ಆಡ್ತಾಯಿದ್ದ. ಅದು ನೋಡಿನೇ ಖುಷಿ ಆಯಿತು. ಯಾಕಂದರೆ ಕೆಲವು ಮಕ್ಕಳು ಮಣ್ಣು ಮುಟ್ಟಕ್ಕೇ ಹೇಸಿಗೆ ಪಡ್ಕೊಳ್ತಾರೆ. ಅಂದರೆ ಇವನು ಕೂಡ ಕಾಲಿಗೆಲ್ಲ ಗಲೀಜು ಆಗಬಾರ್ದು. ಸೊ ಅದಕ್ಕೆ ನೋಡ್ತಾ ಇರ್ಬೋದು ಜಾಸ್ತಿ ಗಲೀಜು ಮಾಡ್ಕೋತಿಲ್ಲ, ಜಸ್ಟ್ ಅದನ್ನು ಪ್ರೆಸ್ ಮಾಡಿ ಇದು ಮಾಡ್ತಾಯಿದ್ದಾನೆ. ಹಾಗೆ ಅದು ಆಮೇಲೆ ನಮ್ಮ ಅತ್ತೆ ಸ್ಪೆಷಲ್ಲಾಗಿ ಶಾವಿಗೆ ಮತ್ತು ಮಟನ್ ಗ್ರೇವಿ ಮಾಡಿದರು. ಅದು ಕೂಡ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಈ ರೆಸಿಪಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಅಂದರೆ ಯಾರಿಗೆ ತಾನೇ ಇಷ್ಟ ಹೇಳಿ, ಇಷ್ಟ ಇಲ್ಲ ಹೇಳಿ ನೋಡೋಣ. ಸೊ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ, ಯಾರ್ಯಾರಿಗೆ ತುಂಬ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ. ಎಷ್ಟು ಮಲ್ಲಿಗೆ ಹೂವು ಇದ್ರೂ ನಾನು ಮುಟ್ಕೊತೀನಿ, ಅಷ್ಟು ಇಷ್ಟ ನನಗೆ. ಸೊ ಇವಾಗ ರೇಟ್ ಸ್ವಲ್ಪ ಕಡಿಮೆ ಇದೆ. ಒಂದು ಅಟ್ಟಿ ಮಲ್ಲಿಗೆಗೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್. ಅದಾದಮೇಲೆ ಡಿಸೆಂಬರ್ ಆ ಥರ ಟೈಮನ್ನೆಲ್ಲ ಆಲ್ಮೋಸ್ಟು ಟೂ ತೌಸಂಡ್ ತನಕನೂ ಹೋಗುತ್ತೆ ಮಲ್ಲಿಗೆ ಹೂವಿನ ರೇಟು. ಸೊ ಅದಕ್ಕೆ ಇವಾಗ ಕಡಿಮೆ ಇತ್ತಲ್ಲ ಅಂತ ನಾನು ತರಿಸ್ಕೊಂಡು ಚೆನ್ನಾಗಿ ಮುಟ್ಕೊಂಡೆ. ಯಾಕಂದರೆ ತುಂಬ ಇಷ್ಟ ನಂಗೆ ಅದ್ರ ಸ್ಮ ಸ್ಮೆಲ್ ಅಂದರೆ. ಎಲ್ಲ ಫಂಕ್ಷನ್ಗೂ ಮಲ್ಲಿಗೆ ಹೂವನ್ನ ಮಿಸ್ಸೇ ಮಾಡೋದಿಲ್ಲ. ಸೊ ಅದಕ್ಕೆ ತುಂಬ ಇಷ್ಟ ಅಲ್ವಾ, ಸೊ ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅಂಥೇಳಿ ಈ ವಿಡಿಯೋನ ಮಾಡ್ಕೊಂಡಿರುವಂಥದ್ದು. ಯಾರ ಯಾರ ಊರಲ್ಲೆಲ್ಲ ನಿಮಗೆ ಮಲ್ಲಿಗೆ ಹೂವು ಸಿಗುತ್ತೆ ಅಂತ ಕಮೆಂಟ್ ಮಾಡಿ, ಹೇಗಿದೆ ಮಲ್ಲಿಗೆ ಹೂವು ಯಾರಿಗೆ ತುಂಬಾ ಇಷ್ಟ ಅಂತಲೂ ಕಮೆಂಟ್ ಮಾಡಿ. ಈ ಥರ ನೇಯ್ದಿರ್ತಾರೆ ಮಂಗಳೂರು ಕಡೆಗಳಲ್ಲಿ ಇನ್ನೊಂದು ಥರ ನೇಯ್ದಿರ್ತಾರೆ. ಸೊ ಡಿಫ್ರೆಂಟ್. ಇದು ಭಟ್ಕಳ ಮಲ್ಲಿಗೆ ಅಂತ ಕರೀತಾರೆ. ಮಂಗಳೂರು ಸೈಡಲ್ಲಿ ಇನ್ನೊಂದು ಥರ ಮಲ್ಲಿಗೆ ಇರುತ್ತೆ. ಹಾಗೆಯೇ ಈವ್ನಿಂಗ್ ನಮ್ಮ ನಿಯರ್ ಬೈ ಬೀಚಿಗೆ ಹೋಗಿದ್ವಿ. ಸೊ ಬೀಚಲ್ಲಿ ಈ ಥರ ಮಗನಿಗೆ ತುಂಬ ಖುಷಿ ಆಯಿತು ನೋಡಿ, ಯಾಕಂದರೆ ತುಂಬ ನೀರಿತ್ತಲ್ಲ, ಅದಕ್ಕೆ ಆಲ್ಮೋಸ್ಟ್ ಸನ್ಸೆಟ್ ಆಗ್ತಾ ಇತ್ತು.
ಸೊ ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ದಾನೆ. ನೀರು ನೋಡಿದ ತಕ್ಷಣ ಓಡೋಗ್ತಾ ಇದ್ದಾನೆ. ಹಾಗೆ ನಮ್ಮ ಜೊತೆ ಇಲ್ಲೊಂದು ನಾಯಿ ಮರಿನೂ ಬರ್ತಾಯಿತ್ತು, ಅದು ಹಿಂದ್ಗಡೆನೇ ಅಲ್ಲೇ ಬೀಚಲ್ಲೇ ಇತ್ತು. ಸೊ ಅದಕ್ಕೆ ನಮ್ಮ ಮನೆಯವರು ಓಡೋಗ್ತಿದ್ದಾರಲ್ಲ, ಅದಕ್ಕೆ ಹಿಡ್ಕೊಳಕ್ಕಂತ ಓಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ನಾನು, ನಮ್ಮ ಅತ್ತೆ, ನಮ್ಮ ಮೈದ್ನ ಇಷ್ಟು ಜನ ಬಂದಿದ್ವಿ. ಮನೆಯವರು ಹಾಗೆಯೇ ಮಗ ಇಷ್ಟು ಜನ ಬೀಚಿಗೆ ಬಂದಿದ್ವಿ ಈವ್ನಿಂಗು. ತುಂಬಾ ಚೆನ್ನಾಗಿತ್ತು. ಅವನು ಅವನಿಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಈ ಥರ ಬೀಚೆಲ್ಲ ಸಿಟಿನಲ್ಲಿರೋರಿಗೆ ಸಿಗೋದು ತುಂಬಾ ಕಡಿಮೆ. ಹಾಗೆ ಅವನು ಬೀಚ್ ಸೆಟ್ ಇದೆ ಅವನ ಹತ್ರ, ಅದನ್ನು ಕವರ್ಗೆ ಹಾಕೊಂಡು ಹಿಡ್ಕೊಂಬಂದಿದ್ದ. ಯಾಕಂದರೆ ಇಲ್ಲಿ ಆಟ ಆಡ್ಕೋಬೋದಲ್ವ, ತುಂಬಾ ಮರಳೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಇಟ್ಕೊಂಡು ಕಲೆಕ್ಟ್ ಮಾಡ್ಕೋಬೋದು ಅಂತ ತುಂಬ ಚೆನ್ನಾಗಿ ಆಟ ಆಡ್ಕೊತಾ ಇದ್ದಾನೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ಮರಳಲ್ಲಿ ಆಡಿದ್ರೆ ಮತ್ತು ಅದರಲ್ಲೂ ಬೀಚಿನ ಮರಳಲ್ಲಿ ಆಡಿದ್ರೆ ತುಂಬಾ ಬೆನಿಫಿಟ್ಸ್ ಇರುತ್ತಂತೆ. ಸೊ ಅದಕ್ಕೆ ಮರಳಲ್ಲೆಲ್ಲ ಚೆನ್ನಾಗಿ ಆಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ತುಂಬಾ ನೀರು ನೀರಿನಲ್ಲೂ ನೀರಲ್ಲೂ ಕೂಡ ತುಂಬ ಚೆನ್ನಾಗಿ ಆಟಾಡಿದ್ದಾನೆ. ಆ ವಿಡಿಯೋ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಯಾಕಂದರೆ ತುಂಬಾ ಲೇಟ್ ಆಗಿತ್ತು ಆವಾಗ, ಏನೋ ಬೆಳಕು ಅಷ್ಟೊಂದು ಇರಲಿಲ್ಲ. ಸೊ ಅದಕ್ಕೋಸ್ಕರ ಎಷ್ಟು ವಿಡಿಯೋ ಮಾಡೋಕ್ಕಾಗುತ್ತೆ ಟೈಮಲ್ಲಿ ಅದಕ್ಕೂ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀವಿ. ಹೇಗಿದೆ ವಿಡಿಯೋ ಕಮೆಂಟ್ ಮಾಡಿ. Thank you.